ನಮಸ್ಕಾರ ರೀ ಡಾಕ್ಟ್ರ, ದವಾಖಾನಿಗೆ ಹೋಗಿದ್ದೆ, ನೀವು ಇರ್ಲಿಲ್ಲ, ಅದಕ್ಕೆ ಇಲ್ಲಿ ಬಂದೀನಿ.
ನಮಸ್ಕಾರ ರೀ ಗುಂಡಪ್ಪನವ್ರ, ಹೇಳ್ರಿ ಏನ್ ಬಂದಿದ್ದು?
ಏನಿಲ್ರಿ ಡಾಕ್ಟ್ರ, ಇತ್ತೀಚೆಗೆ ತುಂಬಾ ದಪ್ಪ ಆಗ್ಲಿಕತ್ತೇನಿ, ತಿನ್ನಾಗ್ಬೇಕು, ಅದಕ್ಕೆ ಏನ್ ಮಾಡ್ಬೇಕು ಅಂತ ತಿಳಿವಲ್ದು, ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಬಂದೇನ್ರಿ.
ಗುಂಡಪ್ಪನವ್ರ, ತಿನ್ನಾಗ್ಬೇಕು ಅಂದ್ರೆ ಹಂಡೆಗತಿಲಿ ತಿನ್ನೋದ್ ಬಿಡ್ಬೇಕ್ರಿ.
ಬಾಯ್, ನಮ್ಮ ಕಾಲೇಜ್ನಾಗ ಸಿಕ್ಕಾಪಟ್ಟೆ ಹವಾ ಐತ್ರಿ. ಯಾರ್ದು ನಿಂದ? ಏ ನಂದಲ್ಲ, ಹವಾ ಗಾಳಿ. ನಮ್ಮ ಕಾಲೇಜು ಗುಡ್ಡದ ಮ್ಯಾಗಿತ್ರಿ, ಹಾಗಾಗಿ ಸಿಕ್ಕಾಪಟ್ಟೆ ಗಾಳಿ ಇತ್ತು ಹವಾ. ಬಾಯ್, ಒಂದು ಕವಿತೆ ಹೇಳ್ತೀನಿ ಕೇಳ್ರಿ. ಹೇಳೇನ್ರಿ? ಹಾ ಹೇಳ. ಓದುವ ಆಸೆಯಿಂದ ಬೆಳಗ್ಗೆ ಬೇಗ ಎದ್ದೆ. ವಾ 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 ವಾ. ಓದುವ ಆಸೆಯಿಂದ ಬೆಳಗ್ಗೆ ಬೇಗ ಎದ್ದೆ. ವಾ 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 ವಾ. ಮುಂದೆ ಕೇಳು. ಆದರೆ ಆಸೆಯೇ ದುಃಖಕ್ಕೆ ಮೂಲ ಎಂದು ಪುನಃ ಹಾಸಿಗೆಗೆ ಬಿದ್ದೆ. ಅಪ್ಪ, ನಾ ನಾಳೆಯಿಂದ ಸಾಲಿಗೆ ಹೋಗಲ್ರಿ.
ಯಾಕವ್ವ, ಏನಾಯ್ತು?
ಮತ್ತಿನ್ನೇನ್ ಮಾಡೋದಪ್ಪ, ಒಬ್ಬರು ಒಂದೊಂದು ನಮೂನಿ ಕಲಸಕತ್ತಾರ ಶಾಲ್ಯಾಗ. ಸೆಲ್ ಅಂದ್ರ ಬಯಾಲಜಿ ಟೀಚರು ಜೀವಕೋಶ ಅಂತಾರ, ಫಿಸಿಕ್ಸ್ ಮೇಡಮು ಬ್ಯಾಟ್ರಿ ಅಂತಾರ, ಹಿಸ್ಟ್ರಿ ಸರ್ ಜೈಲ್ ಅಂತಾರ, ಎಲೆಕ್ಟ್ರಾನಿಕ್ಸ್ ಸರ್ ಮೊಬೈಲ್ ಅಂತಾರ. ಒಬ್ಬರದೊಬ್ಬರಿಗೆ ತಾಳ ಇಲ್ಲ ತಂತಿಲ್ಲ. ಇಂಥ ಶಾಲ್ಯಾಗ ಕಲ್ತು ನಾ ಏನು ಉಳ್ಳಾಗಡ್ಡಿ ಸಿಪ್ಪಿ ಸುಲಿಲೇನ್ರಿ?